Rakshak Bullet on stage, please. ಅವರ ಜೊತೆಗೆ ಮತ್ತೊಬ್ರು ಬಿಗ್ ಬಾಸ್ ಸ್ಪರ್ಧಿ ಪವಿ ಪೂವಪ್ಪ ಅವರಿದ್ದಾರೆ. ಅವರು ನಮ್ಮನ್ನ ಜಾಯಿನ್ ಆಗಬೇಕು. ಟೀಸರ್ ಹೇಗೆ ಅನ್ನಿಸ್ತು ನಿಮಗೆ ಅಂತ ತಿಳಿಸ್ಬೇಕು. ಕಾರ್ಯಕ್ರಮಕ್ಕೆ ಸ್ವಾಗತ ರಕ್ಷಕ್ ಅವರೇ. ಟೀಸರ್ ಈಗಷ್ಟೇ ನೋಡಿದ್ರಿ, ತಂದೆಯವರ ಕೊನೆಯ ಸಿನಿಮಾ, ಏನ್ ಹೇಳ್ತೀರಾ Mehabooba ಚಿತ್ರತಂಡಕ್ಕೆ?
ಸೊ ಎಲ್ರಿಗೂ ನಮಸ್ಕಾರ. ಇಲ್ಲಿ ಬಂದಿರೋ ಎಲ್ಲ ನನ್ನ ಮೀಡಿಯಾ ಫ್ರೆಂಡ್ಸ್, ಪ್ರಿಂಟ್ ಮೀಡಿಯಾ ಪ್ರತಿಯೊಬ್ಬರಿಗೂ ಎಲ್ರಿಗೂ ನಮಸ್ಕಾರ. Thank you. ಪ್ರತಿಯೊಬ್ಬರು ಈ ಒಂದು ಸಿನಿಮಾ ಏನಿದೆ Mehabooba, ಒಂದು 4 ಇಯರ್ಸ್ ಅಂದರೆ 3 ಇಯರ್ಸ್ ಬ್ಯಾಕ್ ಅಪ್ಪ ತೀರ್ಕೊಳ್ಳೋಕ್ಕಿಂತ ಮುಂಚೆ ಈ ಸಿನಿಮಾ ಆ್ಯಕ್ಟ್ ಮಾಡಿದ್ದು. ಇಡೀ ಸಿನಿಮಾ ಇದ್ದಾರೆ. ನಾನು ಬರೋಕ್ಕಿಂತ ಮುಂಚೆ ಕೇಳಿದೆ ನನ್ನ ಬ್ರದರ್ ಅಂತ shashi ಅವ್ರಿಗೆ, ಹೀರೋ ಸರ್ಗೆ, ನಮ್ಮಪ್ಪ ಇದ್ದಾರಾ ಅಂತ ಕೇಳಿದೆ. ಇದು ಲವ್ ಏನು ಲವ್ ಟೀಸರ್ ಇದು, ನಿಮ್ಮಪ್ಪ ಲವ್ ಮಾಡಿಲ್ಲ ಸಿನಿಮಾದಲ್ಲಿ, ಅದಕ್ಕೋಸ್ಕರ ನಾನು ಒಬ್ರಿಗೋಸ್ಕರ ಇಟ್ಟಿರೋದು ಇದು ಅಂತ ಕೇಳಿದ್ರು. ಮತ್ತು ನೆಕ್ಸ್ಟ್ ಬರೋ ಒಂದು ಟ್ರೈಲರಲ್ಲಿ ಅಪ್ಪ ಕಾಣಿಸ್ಕೊತಾರೆ. ಇವಾಗ ಅಣ್ಣ ಕೂಡ ಹೇಳಿದ್ರು, ಎಲ್ಲಿ ಅಪ್ಪನೇ ಕಾಣಿಸಿಲ್ಲ ಟೀಸರಲ್ಲಿ ಅಂತ ಹೇಳಿದ್ರು. ಅಣ್ಣ ನೆಕ್ಸ್ಟ್ ಕಾಣಿಸ್ಕೊಂತಾರೆ, ತಿರ್ಗಿ ಅದಕ್ಕೂ ಒಂದು ಬರ್ತೀನಿ ಪ್ರಮೋಟ್ಗೆ ಅಂತ. ಇದು ಪ್ರಮೋಷನ್ ಅಂತ ಅಲ್ಲ, ಇದು ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ, ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ತಂದೆ ಮಾಡಿದ್ದಾರೆ ಅಂತ ಅಲ್ಲ. ಇದು ಕೊನೆ ಸಿನಿಮಾ, ಒಂದು ಎಮೋಷ್ನಲ್ ಆಗಿರುತ್ತೆ. first day first show ಥಿಯೇಟ್ರಲ್ಲೇ ಕೂತ್ಕೊಂಡು ನೋಡ್ತೀನಿ ಸಿನಿಮಾನ. ಎಲ್ರಿಗೂ ಒಳ್ಳೇದಾಗಲಿ. ಅನೂಪಣ್ಣ, thank you so much. ಅನಂತರ ಅದೃಷ್ಟ ಅಂತ ಅನ್ಕೊಂತೀವಿ ತಿರ್ಗಾ ನಾವು ನಮ್ಮ ತಂದೆನ, ನಮ್ಮ ಫ್ಯಾಮಿಲಿ ಎಲ್ಲರೂ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಎಲ್ಲರೂ ಸ್ಕ್ರೀನಲ್ಲಿ ನೋಡುವಂಥ ಭಾಗ್ಯ ಕೊಟ್ಟಿದ್ದಾರೆ. Thank you, thank you so much. ಇನ್ನು ಸಿನಿಮಾ ನೋಡಿಲ್ಲ, ಸಿನಿಮಾ ನೋಡಾದ್ಮೇಲೆ ಒಳ್ಳೆ ರಿವ್ಯೂ ಕೊಡ್ತೀನಿ. Thank you, ಒಳ್ಳೇದಾಗಲಿ.
ನಮಸ್ತೆ ಎಲ್ಲರಿಗೂ. ಟ್ರೈಲರ್ ಟೀಸರ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ shashi ಅವರೇ ಆ್ಯಂಡ್ ನಿಮ್ಮೆಲ್ಲ ತಂಡಕ್ಕೂ, Mehabooba ತಂಡಕ್ಕೂ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
Teaser ಅಷ್ಟೇ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಮಾತಾಡಿದ್ರಿ. Thank you so much Pavi ಅವರೇ, thank you so much Rakshak ಅವರೇ, thanks for coming.